ಯಾವ ಚುರು ಚುರು ಚುರು.
Dad remove ಆಗುತ್ತೆ.
ಓ, ಓ, ಸಾಕು ಬೇಡ ನನಗೆ.
Hi, welcome back to my YouTube channel Ranjitha Raghu vlogs Kannada.
ಸ್ವಾಗತ ಸುಸ್ವಾಗತ ಕೋರುವವರು ಸೀರುಂಡೆ ರಘು ಅಂಡು ರಂಜಿತಾ.
ಆಮೇಲೆ?
ಆಮೇಲೆ ಏನಿಲ್ಲಪ್ಪ, ಇವತ್ತು ಬಿಸಿಲು ಹಾಕೊಂಡು ಜಡಿತಾ ಐತೆ ಹೊರಗಡೆ.
ಹೌದು, ಇವತ್ತು ಮಾತ್ರ ಅಲ್ಲ, ದಿನ ಬಿಸಿಲೇ. ಇವಾಗ ಬೇಸಿಗೆಗಾಲ ಅಲ್ವಾ ಅಮ್ಮ?
ಅಯ್ಯೋ, ಬೇಸಿಗೆಗಾಲದಲ್ಲಿ ಮಳೆ ಬರ್ತದೆ, ಮಳೆಗಾಲದಲ್ಲಿ ಬೇಸಿಗೆ ಆಯ್ತದೆ, ಚಳಿಗಾಲದಲ್ಲಿ ಮಳೆ ಬರ್ತದೆ. ಯಾವ ಕಾಲ ಬೆಂಗಳೂರು ವೆದರೇ ಚೇಂಜ್ ಆಗೋಗ್ಬಿಟ್ಟಿದೆ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೂ ಕಷ್ಟಪ್ಪ.
ಏನು?
ಸಖತ್ ಕಷ್ಟ ಬಿಸಿಲಲ್ಲಿ.
ಬಿಸಿಲು ಅಂತೀಯ, ಬಟ್ ಏನಾದರೂ ಒಂದು ಜ್ಯೂಸ್ ಕೊಡಿಸ್ತೀಯಾ ನೀನು?
ಕಬ್ಬಿನಲ್ಲಿ ಕುಡಿಸ್ತೀನಿ ಸುಮ್ಮೀರಮ್ಮ.
ಕಬ್ಬಿನಲ್ಲಿ ಯಾರಾದರೂ ಕುಡಿತಾರೆ ಇವಾಗ? ಹೀಟು ಕಬ್ಬು.
ಅದಕ್ಕೆ ಗಂಡು ಮಕ್ಕಳು ಯಾವತ್ತೂ ಹೀಟಲ್ಲಿರ್ಬೇಕು.
ನೀನು ಕುಡಿಯಪ್ಪ, ನಂಗೆ ಬೇಡ. ಗಂಡು ಮಕ್ಳು ತಾನೇ ನೀನು ಹೇಳಿದ್ದು, ನನಗೆ ಬೇಡ.
ಹಾಂ, ಆ್ಯಕ್ಚುಲಿ ಕುರುಬ್ರಳ್ಳಿ ಹಣ್ಣು ಫ್ಲೇವರ್ ಬರುತ್ತಲ್ಲ, ಲಗ್ಗೆರೆ ಬ್ರಿಡ್ಜು.
ನನಗೆ ಜ್ಯೂಸ್ ಬೇಕು.
ಅಲ್ಲಿ 10 ರೂಪಾಯಿಗೆ ಗ್ಲಾಸು.
ಈಗ.
ಬೇರೆ ಕಡೆ ಎಲ್ಲ 30 ರೂಪಾಯಿ ಗ್ಲಾಸು.
ಸರಿ, ನಿನ್ಗೆ ಎರಡು ಗ್ಲಾಸ್ ಕೊಡಿಸ್ತೀನಿ, ನೀನು ಕುಡಿ. ನನಗೆ ಬೇರೆ ಕೊಡಿಸು, ನಾನು ಕೇಳಿದ ಕಡೆ ಕೊಡಿಸು.
ಆಯ್ತಮ್ಮ, ಆಯ್ತು, ಕೊಡಿಸ್ತೀನಿ ಕೊಡಿಸ್ತೀನಿ.
ಇವತ್ತು ಇವರು ಸಲೂನ್ಗೆ ಹೋಗ್ಬೇಕಂತೆ, ಅದಕ್ಕೆ ಇವಾಗ ಸಲೂನ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇವಳು ಕರ್ಕೊಂಡು ಹೋಗ್ತಿಲ್ಲ, ನಾನೇ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಓ, ಯಾರೋ ಒಟ್ನಲ್ಲಿ ಜೊತೆಲಿ ನಾನು ಕರ್ಕೊಂಡು
ಏ ಅಲ್ಲ, ಈ ಹೆಣ್ಮಕ್ಳಿಗೆ ಯಾಕೆ ಕೈಯಲ್ಲಿರೋ ಕೂದಲು ಕೀಳೋ ಅಭ್ಯಾಸ? ಆ?
ಬರ್ತೀನಿ ಇರು, ವಿಷಯಕ್ಕೆ ಬರ್ತೀನಿ. ನೀನು ಒಂದೇ ಸರಿ ಡೈರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿದೆ, ಕೂದಲು ಹಿಂಗೆ ಕೀಳೋ ಅಭ್ಯಾಸ ಅಂದ್ಬಿಟ್ರೆ ಹೆಂಗೆ ಗೊತ್ತಾಗುತ್ತೆ ಹೇಳು? ಈಗ ಸಲೂನ್ಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ಅಂದರೆ, ಯೂಶಲಿ ಇವರು ಶೇವಿಂಗು ಹೇರ್ ಕಟ್ಟು ಮಾಡಿಸ್ಬೇಕಿತ್ತು, ಬಟ್ ಅದ್ರ ಜೊತೆಗೆ ನಾನು ಇವತ್ತು ಇವ್ರಿಗೆ ವ್ಯಾಕ್ಸ್ ಮಾಡಕ್ಕೆ ಕರ್ಕೊಂಡು ಹೋಗ್ತೀನಿ.
ಆ? ವ್ಯಾಕ್ಸಿಂಗಾ?
ಎಸ್.
ಏ, ನಾನು ಮಾಡಿಸ್ಕೊಳಲ್ಲ ಅದೆಲ್ಲ, ಚುರು ಮುರು ಅಂತ ಉರಿತದೆ.
ಯಾಕಪ್ಪ ಮಾಡಿಸ್ಕೊಂಡಿದ್ಯಾ ಈ ಥರ?
ಇದು ನೀನು ಕೈಯಲ್ಲಿರೋ ಕೂದಲು ಕೀಳ್ತೀಯ ಹಿಂಗೆ ಹಿಂಗೆ ಅನ್ಬಿಟ್ಟು ನಾನೇ ಟ್ರಿಮ್ಮಿಂಗ್ ಮಿಷಿನ್ ತಗೊಂಡು ಟ್ರಿಮ್ ಮಾಡ್ಬಿಟ್ಟಿರೋದು.
ನೋಡು, ಒಂದು ಕೈ ಮಾತ್ರ ಈ ಥರ ಟ್ರಿಮ್ ಮಾಡಿಕೊಂಡು ಇನ್ನೊಂದು ಕೈ ತುಂಬ ಕೂದಲು ಹಿಂಗೆ ಇದೆ.
ಅಂದ್ರೆ ನೀನ್ ಇಲ್ಲಿ ಕೂತಿರ್ತೀಯಲ್ಲ ಹತ್ರ, ಫಸ್ಟ್ ಎಡಗೈಯಲ್ಲಿ ಸಿಗುತ್ತೆ ಅಂತ ಕೀಳ್ತೀಯ ಅಂತಾನೆ ಕಿತ್ತಾಕಿರೋದು.
ಅದಕ್ಕೆ ಬಿಡು, ಇವಾಗ ನಾನು ಕರ್ಕೊಂಡು ಹೋಗಿ ನಿನ್ನನ್ನು Waxing ಮಾಡಿಸ್ತೀನಿ ಇವತ್ತು.
ಏ ಬೇಡ ಬೇಡ ಬೇಡ.
ಈ ವ್ಲಾಗ್ನ ಸ್ಪೆಷಲ್ಲೇ ಅದು.
ಯಾವುದು?
Waxing.
ಏನ್ ಕೂದಲು ಕೀಳದ? ಹೋಗತ್ತಗೆ, ನಾ ಕೂಳ್ಸ್ಕೊಳಲ್ಲಪ್ಪ, ನಾನ್ ಕೈಲಾಗಲ್ಲ. ಓ, ಉರಿತದದು ಚರೋ ಪರೋ ಅಂತ.
ಏನಾಗಲ್ಲ ಅಮ್ಮು.
ಓ.
ನಾವ್ ಎಷ್ಟು ಸಾರಿ Waxing ಮಾಡಿಸ್ಕೊಳ್ಳಲ್ಲ.
ಓ, ನೀವು ಮಾಡಿಸ್ಕೊಳ್ಳಿವ, ನಂಗ್ ಬೇಡಪ್ಪ.
ಏನು ನೋವಾಗಲ್ಲ.
ಅಯ್ಯೋ, ಚುರ್ರು.
ಸುಮ್ನೆ ಈ ತರ ಹಿಂಗ್ ಈ ತರ ಅಂದು ಹಿಂಗ್ ತೆಗಿತಾರೆ ಅಷ್ಟೇ.
ಅವ್ವ! ಏ, ಡ್ಯಾನ್ಸ್ ಕೊಟ್ರೆ ಮೈಲ ಜುಮತ್ತದೆ, ಬೇಡ ಕಣವ, ನಾನು ಮಾಡಿಸ್ಕೊಳಲ್ಲ.
ಇಲ್ಲ ಇಲ್ಲ, Waxing ಇವತ್ತು ಮಾಡಿಸ್ಲೇಬೇಕು.
ನಿನ್ ಕಾಲು ಬೀಳ್ತೀನಿ, ಬೇಡ. ನಿನ್ ಕೈ ಮುಗಿತೀನಿ, ಬೇಡ.
ನಿಂಗ್ ಗೊತ್ತಾಗಲ್ವಾ ಹೆಣ್ಮಕ್ಳು ಎಷ್ಟು ಹಂಗ್ ಕಷ್ಟ ಇರುತ್ತೆ.
ಅಯ್ಯೋ ಬೇಡ ಬೇಡ, ಎರಡು ಸೀರೆ ಕೊಡಿಸ್ಬಿಡ್ತೀನಿ, ಬೇಡ ಬಿಟ್ಬಿಡು ನನ್ನ.
ಇಲ್ಲ ಇಲ್ಲ.
ಮೂರ್ ಜೊತೆ ಬಟ್ಟೆ ಕೊಡಿಸ್ತೀನಿ, ಬಿಟ್ಬಿಡು.
ನೀವೇ ಕಮೆಂಟ್ ಮಾಡಿ, Waxing ಮಾಡಿಸ್ಬೇಕಾ ಬೇಡವಾ?
ಅಯ್ಯೋ, ಮಾಡಿಸಿದ್ಮೇಲೆ ಅವ್ರೇನ್ ಕಮೆಂಟ್ ಮಾಡ್ತಾರೆ? ಯೂಟ್ಯೂಬ್ ಹಾಕಿರ್ತೀಯ ಆಲ್ರೆಡಿ.
ಅಲ್ಲ, ಇನ್ನೊಂದ್ಸಲಿಗೆ.
ಓ, ಮಾಡಿಸ್ಕೋತೀನಿ, ನಾನ್ ಮಾಡಿಸ್ಕೊಳಲ್ಲಪ್ಪ.
ಇವತ್ತು ಅವ್ರು ಏನಾದರೂ ಹೇಳಲಿ, ಪರವಾಗಿಲ್ಲ, ಆದರೆ ನಾನಂತೂ ಕರ್ಕೊಂಡೋಗಿ waxing ಮಾಡಿಸೋದೇ ಇವತ್ತು. ವ್ಯಾಕ್ಸ್ ಮಾಡಿಸ್ಕೊಳಕ್ಕೆ ರೆಡಿನಾ?
ನಾನೆಲ್ಲಿ ಮಾಡಿಸ್ಕೋತೀನಿ, ನಾನು ಮಾಡಿಸ್ಕೊಳಲ್ಲ.
ಹೌದಾ? ಸರಿ ಆಯಿತು, ನಡಿಯಪ್ಪ.
ಸುಮ್ಮನೆ ಕೋಪ ಬಂದಾಗೆಲ್ಲ ಹಿಂಗೆ ಕೇಳ್ತಾರೆ. ಅದಕ್ಕೆ ನಾನು ಏನು ಮಾಡಿದೆ, ಫುಲ್ ಟ್ರಿಮ್ ಮಾಡಿಸ್ದೆ ಇವತ್ತು.
ಹಾಂ,
ಅದಕ್ಕೆ ಈ ಕೈಗೆ ವ್ಯಾಕ್ಸ್ ಮಾಡಿಸ್ತಾರೆ.
ಪೇಯ್ನ್ ತಡ್ಕೋತೀರಾ?
ತಾಯಿನಾಗಂತೆಲ್ಲ ಆಗಲ್ಲ, ಒಂಚೂರು ಹಚ್ಚಿ ಅದೇನಾದ್ರು ನೋವಾಗಿಲ್ಲ, ನೋವಾದರೆ ಟ್ರಿಮ್ಮಿಂಗ್ ಮಿಷಿನಲ್ಲಿ ತೆರ್ಕೊಬಿಡ್ತೀನಿ.
ಚೂರು ರಾಣಿ
ಹ್ಞೂ.
But sir, Trimming machine से करने से बाद में जो पेन होगा उधर हार्ड
start.
ನೈ.
हार्ड हेयर ग्रोथ आएंगे सर।
ಹಾಂ, ಇದೆಲ್ಲ ತುಂಬ ರಫಾಗಿ ಬರುತ್ತೆ ಹೇರು ಟ್ರಿಮ್ಮಿಂಗಲ್ಲಿ ಮಾಡಿದ್ರೆ. waxing ಮಾಡಿದ್ರೆ ಹೇರ್ ಅಷ್ಟೊಂದು ಬರಲ್ಲ.
ಆ, ಬೇಡ ಬೇಡ.
ನಿಜ.
ನಿನಗೆ ಇದೇನು ನೋವಾಗಲ್ಲ ಇವಾಗ, ಇದು ಜಾಸ್ತಿ ನೋವಾಗೋದು ನಿನಗೆ.
ಇದು ಸ್ವಲ್ಪ ಪೇಯ್ನ್ ಆಗುತ್ತೆ ಸ್ವಲ್ಪ.
ಇಲ್ಲ, ಇದನ್ನು ಟ್ರಿಮ್ ಮಾಡಿಬಿಡಿ ಸಾಕು.
ಟ್ರಿಮ್ ಮಾಡಿದ್ರೆ ಚೆನ್ನಾಗಿರಲ್ಲ.
ಏ ಬೇಡ, ಸುಮ್ಮನೆ.
ಅಲ್ವಾ? ವ್ಯಾಕ್ಸೇ ಮಾಡಬೇಕು ತಾನೇ?
ವ್ಯಾಕ್ಸಿಂಗ್ ಮಾಡಬೇಕು
ವ್ಯಾಕ್ಸೇ ಮಾಡಬೇಕು, ಮಾಡಿಸು.
ಒಂಚೂರು ಹಾಕಿ ಫಸ್ಟು ಇಲ್ಲೆಲ್ಲಾರು.
ಫಸ್ಟು waxing ಆಗಿಬಿಡಲಿ, ಆಮೇಲೆ ನೀವು. ಹ್ಞೂ ನೋಡ, ಅವರು ಒಪ್ಕೊಂಬಿಟ್ರು.
ಫಸ್ಟ್ ವ್ಯಾಕ್ಸ್ ಮಾಡಿ.
ಅದು ಬರೀ ಕೈಯೆಲ್ಲ ಕಾಲು ಮಾಡಿಸ್ತೀನಿ ಅಂತ ಕೂತಿರೋದು ಅಷ್ಟೇ ನಾನು.
ಆಯಿತು, ಮಾಡೋಣ ಅದಕ್ಕೇನಂತೆ.
ಅವ್ರಿಗೂ ಖುಷಿನೇ, ಖುಷಿಯಿಂದ ಮಾಡ್ಕೊಡ್ತಾರೆ.
ಹಂಗೆ ನೋಡೋದಾನೆ ಮಾಡೋಣ.
ನೋಡ್ದ ಎಷ್ಟು.
ರಾಣಿ ಅವರು ಖುಷಿ.
ವಾ, waxing ಮಾಡ್ತೀವಿ ನಾವೇನಿಲ್ಲ. ಏನಲ್ಲ, ಒಂದೇ ಸಲ ಸ್ಟಾರ್ಟ್ ಮಾಡ್ತೀವಿ
ಗೋವಿಂದ ಗೋವಿಂದ ಅಷ್ಟೇ.
ಅಷ್ಟೇ ಅಷ್ಟೇ.
ಅಷ್ಟೇ.
ಎಷ್ಟು
ಒಂದು ಕೂದಲು ಹಿಡ್ಕೊಂಡು ಕಿತ್ರೇನೆ ಚುಳ್ಳನ್ನುತ್ತೆ.
ನೋಡು, ಅವ್ರು ಇದುವರೆಗೂ ಈ ಸಲೂನಲ್ಲಿ ಬಂದವ್ರಿಗೆ ಯಾರಿಗೂ ಇಷ್ಟು ಅವ್ರು ಹೇಳಿಲ್ಲ ಅನ್ಸುತ್ತೆ. ನಿನ್ಗೆ ಎಷ್ಟು ಹೇಳ್ತಾ ಇದ್ದಾರೆ ನೋಡು.
ನಿಮಗೆ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಈಗ ರಾಣಿ.
ಎಲ್ಲ ಸೇರ್ಕೊಂಡು ಕುರಿನ ಪತ್ರ ಮಾಡ್ತಾರೆ.
ಏ ಮಾಡೋಣ ಮಾಡೋಣ, ಅದಕ್ಕೆ ಅಲ್ವಾ ಕರ್ಕೊಬಂದಿರೋದು ನಾನು.
ನಡೀರಿ ಅಣ್ಣ.
ಏ ಬೇಡ.
ಹ್ಞೂ ನಡಿ ನಡಿ.
ಏ ನಡೀರಿ.
ಎಲ್ಲಿ ಕರ್ಕೊಂಡು ಹೋಗ್ಬೇಕು ವಿನುತಾ? ವಿನುತಾ ಎಲ್ಲಿ?
ಬಾ ಅಂಕಲ್, ಲಾಸ್ಟ್.
ಹಾಂ ನಡಿ, ಲಾಸ್ಟ್ ರೂಮ್ ನಡಿ ನಡಿ ನಡಿ. ಮಾಡಲಿ, ಪರವಾಗಿಲ್ಲ. ನೀವು ನೋಡಿ ಇಲ್ಲೇ ಇರಿ.
पूरा मैल होने होने के लिए।
ನಂಗೆ ನಿಜ ಭಯ ಆಗ್ತಿದೆ ದೇವರಾಣೆ.
ಏನು ಭಯ ಆಗಲ್ಲ ಅಣ್ಣ, ಸ್ವಲ್ಪ ಪೇನ್ ಆಗುತ್ತೆ ಅಷ್ಟೇ.
ಏನೂ ಆಗಲ್ಲ ಸರ್,
ಇಂಜೆಕ್ಷನ್ ಕೊಡಲ್ವಾ ಆ ಥರ.
ऐसा कीजिए।
ನೀನು ಯಾಕೆ ಒಂದು ಕೈ ಹಂಗೆ ಮಾಡ್ಕೊಂಡೆ? ಅದಕ್ಕೆ ನಾನು ವ್ಯಾಕ್ಸಿಗೆ ಕರ್ಕೊಬಂದೆ.
ಟ್ರಿಮ್ ಮಾಡಿಸ್ಕೋತೀನಿ ಬಿಡು.
ಆ ಚೆನ್ನಾಗಿರಲ್ಲ ನೋಡು ಕೈ ಇವಾಗ ಆಲ್ರೆಡಿ.
ये हार्ड हेयर आएंगे सर।
ಓ ನೈ ನೈ.
नहीं, अभी देखिए, बाद में अभी ग्रोथ होगा ना, ये पूरा हार्ड हेयर आएंगे।
ಇವಾಗ ಇದು ವ್ಯಾಕ್ಸ್ ಮಾಡಿಸಿ, ಇದು ಟ್ರಿಮ್ ಆಗಿದೆ ಅಲ್ವಾ?
ಹಾಂ,
दोनों को कंपेयर कीजिए।
ಇವೆರಡು ಕೈದು ಆಮೇಲೆ
ಏನು
ನೋವಾದ್ಮೇಲೆ ಹೇಳ್ತೀನಿ ಏನು ಬೇಕು ಅಂತ.
Fresh juice.
ಆಯ್ತಾ? ಹೀಟ್ ಆಯ್ತಾ?
ಹಾಂ, ಆಗ್ತಾ ಇದೆ.
ಸ್ವಲ್ಪ ಟೈಮ್ ಬೇಕು.
ಒಂದು 2 ಮಿನಿಟ್ಸ್.
ಅಮ್ಮ, ಒಂಚೂರು ಮೇಲೆ ಓಡ್ ಬರಲ್ಲ?
ಏನು ಬೇಡ, ಇಲ್ಲೇ ಇರು, ಆಮೇಲೆ ಹೋಗು.
ಬೇಡ ಸರ್,
ಇದು
हाइजीन है।
ಬೇಡ, ಆಮೇಲೆ ಹೋಗು, ಒಟ್ಟಿಗೆ ಆಮೇಲೆ ಹೋಗು.
ಪ್ಲೀಸ್
ನೋವಾಗಿರುತ್ತೆ ಆಮೇಲೆ ಹೋಗು.
ಪ್ಲೀಸ್.
ಬೇಡ, ನೋವಾಗುತ್ತಾ? ಇಲ್ಲ ಅಲ್ವಾ?
ಸ್ವಲ್ಪ, ಜಸ್ಟ್ ಸ್ವಲ್ಪ.
ಏ, ಇವಳು ಹಿಂಗಂದ್ರೇನೆ ನೋವುತ್ತೆ.
ಅಷ್ಟೇ.
ಹೌದು, ಈ ಥರ ಪೇನ್ ಆಗಲ್ಲ ಸರ್. ಮ್ಯಾಮ್ ऐसा करता है ना, that side pain ಆಗಲ್ಲ.
ಬೇಕಾದ್ರೆ ನಾನು ಡೆಮೋ ತೋರಿಸ್ತೀನಿ ಆಯಿತಾ? ನನ್ನ ಕೈಗೆ ನಾನು ಡೆಮೋ ತೋರಿಸ್ತೀನಿ.
ಆಯ್ತು, ಮೇಲೆ ಹೋಗಿ ಬಂದ್ಬಿಡ್ತೀನಿ.
ಬೇಡ, ಈಗ ಬಿಸಿ ಆಗ್ಬಿಟ್ಟಿದೆ ನೋಡು, ಇವಾಗ ಹೋಗ್ಬಾರ್ದು.
ಈಗ ಕುದೀತಾ ಇದೆಯಾ?
ಹಾಂ ಕುದೀತಾ ಇದೆ, ಹೋಗ್ಬೇಡ ಈಗ.
ಚಾಕು ಗೀಕು ಎಲ್ಲ ಎತ್ಕೋತವ್ರೆ.
ಚಾಕು ಇಲ್ಲ ಸರ್.
ಏನಕ್ಕದು? ಏನಕ್ಕಿದು?
ಈ ಥರ ಈಗ ತೋರಿಸ್ತಾರೆ ಇರು, ವೆಯ್ಟ್ ಮಾಡು.
ಏನೂ ಇಲ್ಲ ಸರ್.
ಅಂತೂ ಇಂತೂ ನಮ್ಮ ಹುಡುಗ ಇವಾಗ Waxing ಮಾಡಿಸ್ಕೊಳಕ್ಕೆ ರೆಡಿ.
ಗಡ್ಡನೂ ಹಂಗೆ ಕಿಸ್ಬಿಟ್ರೆ?
ಎಲ್ಲ ಹೊರ್ಟೋಗ್ಬಿಡುತ್ತೆ. ಹೋಗ್ಲಾ?
ಬೇಡ.
ನೀನು ಹ್ಞೂ ಅಂದ್ರೆ ಹೇಳು, ಅದು ಟ್ರೈ ಮಾಡಿಸ್ಬಿಡ್ತೀನಿ.
ಬೇಡ ಬೇಡ, ಹೋಗ್ತದೆ.
ಎಷ್ಟೋ ಸಲ ಚಂದ್ರು ಅವ್ರು ಹೇಳ್ತಿದ್ರು, ಒಂದ್ಸಲಿ ವ್ಯಾಕ್ಸ್ ಮಾಡಿಸಿ ವ್ಯಾಕ್ಸ್ ಮಾಡಿಸಿ ಅಂತ. ಇವ್ರು ಇಲ್ಲ ಸರ್ ಬೇಡ ಬೇಡ ಅಂತಿದ್ರು.
ಆಯಿತು, ಏನೇನು ಮಾಡಿಸ್ಬೇಕು ಮಾಡಿಸಿ. ನಂಗೆ ನಿಜವಾಗ್ಲೂ ಯಾವುದೋ ಆಪ್ರೇಷನ್ ಥಿಯೇಟ್ರ್ ಒಳಗೆ ಕೂತಂಗೆ ಫೀಲ್ ಆಗ್ತಾ ಇದೆ ಅವಾಗಿಂದನೂ.
ಏನು ಒಂದೇ ಒಂದು
ಏನಾಗುತ್ತೋ ಏನೋ ಅಂತ ಅನೆಸ್ತೇಷಿಯಾ ಕೊಟ್ಬಿಟ್ಟು ಕರ್ಕೊಂಡೋಗ್ತಾರಲ್ಲ, ಆ ಥರ ಫೀಲ್ ಆಗ್ತಿದೆ. ಹೆರಿಗೆ ನೋವು ಹೋದಂಗೆ ಆಗಿದೆ ನನಗೆ.
ಏನಾಗಲ್ಲ, ಭಯ ಪಡ್ಬೇಡ, ಆರಾಮಾಗಿ ಆಗೋಗುತ್ತೆ.
ಏನು ಡೆಲಿವರಿನ?
ಕರಿತೀನಿ ಇರು ಅವ್ರನ್ನ. ಯಾಕಮ್ಮ ಹಂಗೆ ನೋಡ್ತಾ ಇದೆಯಾ?
ಭಯ ಸರ್.
ಹೆರಿಗೆ ಹಾಸ್ಪಿಟ್ಲಲ್ಲಿ ನರ್ಸಮ್ದಿರ ಆ ಕಡೆ ಈ ಕಡೆ ಓಡಾಡ್ಕೊಂಡು ಡೆಲಿವರಿ ಕರ್ಕೊಂಡೋದಂಗೆ ಫೀಲ್ ಆಗ್ತಿದೆ ನನಗೆ.
ಹೌದು, ಹಂಗೆ ಆಗೋದು ಇವಾಗ.
ರೆಡಿ ಮಾಡ್ಕೋತಾ ಇದ್ದಾರೆ ಎಲ್ಲನೂ.
ರೆಡಿ ಆಯ್ತಾ? ಕೆಳೆಯದೆ ಪರ್ರ್ ಅಂತ.
ಯಾಕೆ ಇಷ್ಟೊಂದು ಹೊಟ್ಟೆ ಉರಿ ನನ್ನ ಮೇಲೆ?
ಖುಷಿ ಆಗುತ್ತೆ.
ಖುಷಿ ಅಂತ ನೋಡೋರಿಗೆ.
ಸರ್, ಇದು ಕಟ್ ಮಾಡ್ಲಾ?
ಇದು ಕಟ್ ಮಾಡಬಾರ್ದು, ಅದು
ಅವರಂತೂ ಫುಲ್ ಖುಷಿಯಲ್ಲೇ ಇದ್ದಾರೆ ಇವರಂತೂ.
ಅದು ದೇವ್ರದು, ರಾಘವೇಂದ್ರ ಸ್ವಾಮಿದು.
ದೇವ್ರದ್ದು. ಇಲ್ಲ, ಇದು ಗುರುಗಳು ಕಟ್ಟಿರೋದು.
ಇಲ್ಲ,
ಇದು
सर को रिएक्शन देखने के लिए मन है।
ಇನ್ನೊಂದು ವನದುರ್ಗ ದೇವಸ್ಥಾನ.
सर को रिएक्शन देखने के लिए मन है। That's why.
ರಾಣಿ ಆರಾಮ್ಸೆ ಮಾಡಿ.
ಅಲ್ಲಿ ಜಾಸ್ತಿ ಇದೆ ಕೂದಲು, ಅಲ್ಲಿ ಜಾಸ್ತಿ ಇದೆ ಕೂದಲು.
Sir face sir late हो गया sir.
ಬೇಡ.
ಕೈ ತೆಗೀರಿ ಸರ್ ನೀವು.
Done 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 sir, done done sir,
ಮಾವನ್.
done sir, done done done.
ಇದು ಯಾರಿಗೂ ಬೇಡ, ನನ್ನ ಲೈಫಲ್ಲಿ ಇನ್ನೊಂದ್ಸರಿ ಮಾಡ್ಸಲ್ಲ. ಅವ್ವಾ. ಅವ್ವಾ. ಅವ್ವಾ, ಕೆಂಪಗಾಗೋಯ್ತಲ್ಲ.
Sir देखिए इतना गोरा हो गया।
ಇಲ್ಲೆಲ್ಲ ಇಲ್ಲೆಲ್ಲ ರಕ್ತ ಬಂದಂಗಿದೆ, ರಕ್ತ
ಅಷ್ಟೇ ಅಷ್ಟೇ ಅಷ್ಟೇ.
ಏನಾಗಲ್ಲ ಅದು,
ಬರ್ತಿದೆ.
ಇಲ್ಲ.
ಇಲ್ಲ ಅಮ್ಮು, ಇಲ್ಲಿ ನೋಡು, ಇಲ್ಲೆಲ್ಲ ಕೆಂಪು ಕೆಂಪು ರಕ್ತ ಬರ್ತಿದೆ.
ಏನಾಗಲ್ಲ ಅಮ್ಮೋದು, ಅಷ್ಟೇ ಆಗೋಯ್ತು.
ಸಾಕು.
क्या करेगा?
ಮಾಡ್ತಿದ್ಯಲ್ಲ.
ಆಗೋಯ್ತು ಆಗೋಯ್ತು ಆಗೋಯ್ತು.
हो गया, हो गया सर।
ಇವ್ರು ಕಿಡ್ತಿದ್ರೆ ನಂಗೆ ಎಲ್ಲೆಲ್ಲೋ ಕಿತ್ತಂಗೆ ಆಯ್ತೈತೆ.
ಏನಮ್ಮ?
ऐसे ही मारेगा।
ಭಯ ಆಯ್ತು ನಂಗೆ ಇವಾಗ.
ಬೇಬಿ ಹುಷಾರು.
ವಾ ಯಪ್ಪ, ಹೆಣ್ಮಕ್ಳು ಸ್ಟ್ರಾಂಗ್ ಇದಾರೆ ಅಂತ ಇದರಲ್ಲೇ ಗೊತ್ತಾಗೋದು.
ನೋಡಿ ಸರ್, ಎಷ್ಟು ಸ್ಟ್ರಾಂಗ್.
ಅಯ್ಯಯ್ಯೋ.
ಸರ್.
ಹಾಂ.
ऐसा नहीं करना.
ಅವ್ವಾ ಅವ್ವಾ.
Done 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 done.
ಅಯ್ಯೋ ಅಮ್ಮ, ಡ್ಯಾನ್ಸ್ ಮಾಡ್ಕೊಂಡು ಕೂರ್ತಿದ್ದೆ.
ನೋಡಿ ಎಷ್ಟು
ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕೈ ಸುಂದರವಾಗಿದೆ ನೋಡಿ.
ಸುಂದರ ಅಲ್ಲ ಇದು, ಭೀಕರ.
ಆಗೋಯ್ತಮ್ಮ, ಅಷ್ಟೇ, ಮುಗ್ದೋಯ್ತು.
ಇಲ್ಲೂ ಹಾಕ್ಬಿಡಿ ಒಟ್ಟಿಗೆ, ಸ್ವಲ್ಪ ಸ್ವಲ್ಪ ಹಾಕ್ಬಿಡಿ ಅಲ್ಲೇ. ಆಮೇಲೆ ಒಟ್ಟಿಗೆ ಹಾಕಿ ಇದ್ಬಿಡಿ, ನೋವು ಪರವಾಗಿಲ್ಲ, ತಡ್ಕೊಬಿಡ್ತೀನಿ. ಒಂದೊಂದು ಸತಿ ಅದು ಇಟ್ಕೊಂಡಾಗ ಉರಿತೈತೆ.
ಲಾಸ್ಟ್ ಕ್ರೀಮ್ ಹಾಕ್ತಾರೆ.
ಏ, ಏನ್ ಖುಷಿ ಇತ್ತು! ಕೆಳಗಡೆ ಮೊಬೈಲ್ ಅಂಗಡಿಯವ್ರ ಹತ್ರ ಜಗಳ ಆಡ್ಬಿಟ್ಟು ಬಂದ್ಬಿಟ್ಟು ಇಲ್ಲೆಲ್ಲ ಕಿತ್ತಾಕ್ತಾವ್ರೆ.
ಇದು ಎಲ್ಲ ಜಗಳ ಮೂಡ್ ಹೋಯ್ತು ಇವಾಗ.
ಅವ್ರ ಜಗಳ ಮೂಡೆಲ್ಲ.
ಅವ್ವಾ, ಎದೆ ಮೇಲೆ ಏನಾದ್ರು ಕೂತಿದ್ದವ್ರ ಕತೆ ಹೆಂಗೆ?
ಅಲ್ಲ, ತೆಗ್ಸೋಣ ನಿಂಗೆ.
ಇಲ್ಲ, ನಂಗ್ ಕೂದ್ಲೇ ಇಲ್ಲ. ಈ ಮಕ್ಳಿಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಆಯ್ತು ಆಯ್ತು ಅಂತಾರಲ್ಲ ಹಂಗೆ. ಬಿಡಿ, ಅಲ್ಲಿ ಒಂದೇ ಒಂದು ಕೂದಲು ಕಟ್ ಮಾಡಿಸ್ಕೋತೀನಿ.
ಇಲ್ಲ, ತೆಗ್ದೇ ಬಿಟ್ವಿ.
ಆಗೋಯ್ತಮ್ಮ, ಅಷ್ಟೇ, ಮುಗೀತು.
ಅಯ್ಯೋ ಇಲ್ಲ, ಇವರೆಲ್ಲೆಲ್ಲ ಬಿಟ್ಟಿರೋದೆಲ್ಲ ತೆಗಿತಾವ್ರೆ.
ಇಲ್ಲೊಂಚೂರು ಉಳ್ಕೊಂಡಿದೆ.
ನನ್ನ ಕೆಲಸ ನಾನು ನೀಟ್ಗೆ ಮಾಡಬೇಕು.
ಅಯ್ಯೋ, ನಿಮ್ ನೀಟ್ ಬೇಡ, ನಾನು ಬೈಯಲ್ಲ ಬಿಡಿ.
ನಂಗೆ ಭಯದ ಸರ್, ಆಮೇಲೆ ನಂಗೆ ಬ್ಯಾಡ್ ರಿವ್ಯೂಸ್ ಬರುತ್ತೆ.
ಅಯ್ಯಯ್ಯೋ.
ಇಷ್ಟ ಮಾಡಲಾ?
ಬೇಡಪ್ಪ.
ಏನು?
ಅಲ್ಲಿ ಅಂಡರ್ಆರ್ಮ್ಸ್ ಮಾಡಿ, ಬೇಡ ಬೇಡ. ಏ ಬೇಡ ಬೇಡ, 20 ರೂಪಾಯಿ ಬ್ಲೇಡ್ ಖರ್ಚಾದ್ರೂ ಪರವಾಗಿಲ್ಲ, ನಾನೇ ಮಾಡ್ಕೋತೀನಿ.
ಮಾಡಿಸ್ಕೋಬೇಕು. ಪರವಾಗಿಲ್ಲ, ಮಾಡ್ಸಮ್ಮು.
ಬೇಡ ಬೇಡ.
ರಂಜಿತಕ್ಕ, ಮನೇಲಿ ನೀವೇ ಮಾಡ್ಬಿಡಿ.
Waxing?
Waxing ಮನೇಲಿ ನೀವೇ.
ಮಾಡ್ತೀನಿ. ಹೆಂಗಿದ್ರು ಸ್ಟ್ರಿಪ್ಸ್ ಬರುತ್ತಲ್ಲ, ತಗೊಂಡು ಮಾಡ್ತೀನಿ ನಾನು.
ವಿದೌಟ್ ಸ್ಟ್ರಿಪ್ಪು ಒಂದು ಸಿಗುತ್ತೆ, ಬ್ರೆಜಿಲಿಯನ್ ವ್ಯಾಕ್ಸ್. ಮ್ಯಾಮ್ಗೆ ಗಿಫ್ಟ್ ಮಾಡ್ತೀನಿ ಸರ್.
ಓ ಯಾಕ?
ಮ್ಯಾಮ್ಗೆ ಗಿಫ್ಟ್ ಮಾಡ್ತೀನಿ.
ಓ, ಮಾಡಿ,
ಮನೇಲಿ Waxing.
ರಾಣಿ ಗಿಫ್ಟ್ ಮಾಡ್ತಾರಂತೆ ಅಮ್ಮು Waxing ನನಗೆ.
ಬರ್ತಡೇ ಬರ್ಲಿಲ್ಲಲ್ಲ, ಅದಕ್ಕೆ ಆಗ್ಬಿಟ್ಟಿದೆ.
ಅದಕ್ಕೆ ಈಗ ಆಯಿಲ್ ಅಪ್ಲೈ ಮಾಡ್ಕೊಡ್ತಾ ಇದ್ದಾರಲ್ಲ ನಿಂಗವರು.
ನಿನ್ನಂತ ಹೆಂಡ್ತಿನೇ ಸಿಗ್ಬೇಕಮ್ಮ ಎಲ್ಲರಿಗೂ.
ಏನಕ್ಕೆ?
ಅದಕ್ಕೆ.
ಯಾಕೆ?
ಎಲ್ಲ ಕೆಂಪಗಾಗೋದು.
ಕರ್ಕೊಂಬಂದು ನಿಂಗೆ ವ್ಯಾಕ್ಸ್ ಮಾಡಿಸಿ ಎಷ್ಟು ಚೆನ್ನಾಗಿ ಕಾಣಲಿ ಅಂತ ಮಾಡ್ತಾ ಇದ್ದೀನಿ ತಪ್ಪ?
ಇದು ಬೇಡ ಅಕ್ಕ, ನಾವೇ ಬಂದ್ರೆ.
ಮೇಡಮ್, ನೆವೆ ಬಂದ್ರೆ ಏನು ಮಾಡಲಿ?
Never means sir, Itching होने से आप कभी भी नेल यूज नहीं करना, ऐसे ऐसे रब करना।
Itching.
ನೀವೇ ಬನ್ನಿ, ಚೆನ್ನಾಗಿ ಮಾಡ್ತೀರಾ ಮನೇಲೆ.
मैम, मैं आपको भेज रही हूँ, आप साथ में ऐसा जब सर को आएगा
ಮನೆ 2 ದಿವಸ ಅಲ್ಲೇ
ಹ್ಞೂ, ಸರಿ
ऐसा करना।
ಬಟ್ ಆದರೂ ಇದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಆಯಿತು. ಹಾಂ
ಏನಂದರೆ ಕೈಯೆಲ್ಲ ಮರ ಆದಂಗೆ ಆಗ್ಬಿಟ್ಟಿದೆ.
ಹಾಂ,
ಈ ಅನೆಸ್ಥೇಷಿಯಾ ಇಂಜೆಕ್ಷನ್ ಕೊಟ್ಟರೆ ಆಗುತ್ತಲ್ಲ, ಹಂಗಾಗಿದೆ ಅಷ್ಟೇ.
ಹಂಗೆ ಮಾಡಬಾರ್ದು, ಈಗ ತಾನೇ ಅವ್ರು ಹೇಳಿದ್ರಲ್ಲ.
ನಾನು ಹಿಂಗಂತ ಇದ್ದೀನಿ.
ಏನು ಮಾಡಬೇಡ, ಅರ್ಧ ಗಂಟೆ ಬಿಟ್ಬಿಡು, ಸರಿ ಹೋಗುತ್ತೆ ಆಮೇಲೆ.
Full clear.
ಕಾಲ್ ಮಾಡಿಸ್ತೀಯಾ?
ಮಾಡಲ ಸರ್?
ಅಮ್ಮನ ಕರ್ಕೊಂಡೋಗಿ ಫಸ್ಟು. ಈಗ ನನಗೆ ರುಬ್ಬಿದ್ರಲ್ಲ, ಈಗ ನನ್ನ ಹೆಂಡ್ತಿ ಕೈ ರುಬ್ತಾವ್ರಿ ಈಗ.
ಬಿಸಿ ಇದೆಯಾ? ಹಾಟ್.
ರಾಣಿಯವರೇ,
देखिए, नो एक्सप्रेशन।
ಮುಲ ಮುಲ ಅಂತ ಐತ್ ಕೈಯೆಲ್ಲ.
ये होता है सर वुमेन पावर। देखिए।
ಆ ವುಮೆನ್ ಪವರ್ ಜಾಸ್ತಿನೇ ಇದೆ ಬಿಡಿ. ಅವ ನೋವಾಗ್ತಿಲ್ವೇನೋ?
ಇಲ್ಲ.
ನಗ್ನಗ್ತಾ ಮಾಡಿಸ್ಕೋತಾವಳೆ.
ಕಲರ್ ಟ್ಯಾನ್ ರಿಮೂವ್ हो गया, देखिए ಕಲರ್.
ಹ್ಞೂನಕ್ಕ, ಇದು ನಿನ್ ತುಟಿ ತರ ಐತೆ, ಇದು ನನ್ ತುಟಿ ತರ ಐತೆ. ಅಂದ್ರೆ ಅಷ್ಟು ಕೆಂಪಗಾಗಿದೆ ಈ ಕೈ. ಈ ಕೈ ನನ್ ನೋಡಿ ಬೆಳ್ಳಗಿದೆ ನೋಡಿ.
ಈ ಟ್ಯಾನ್ ರಿಮೂವ್ ಆಗಿ ಪಾಲಿಶಿಂಗ್ ತರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸರ್.
ನೋಡಮ್ಮು, ನೋಡು ಚಿನ್ನಿ, ಕೆಂಪಾದವು ಎಲ್ಲ ಕೆಂಪಾದವು
ಸರಿ ಹೋಗುತ್ತೆ, ಸುಮ್ಮನಿರಿ, ಏನಾಗಲ್ಲ.
ನೋಡು.
Waxing ಮಾಡಿಸಾದ್ಮೇಲೆ ಫುಲ್ ಹೇರ್ ಸ್ಟೈಲ್ ಮಾಡಿಸಿದ್ಯಾ?
ಅಲ್ಲ, ಇಲ್ಲಿ ಕೂದಲು ಕಿತ್ತೇನೆ ಇಲ್ಲಿಗೆ ಕಣ್ಣ. ಆ್ಯಕ್ಚುಲಿ ತೇಜು ಹೇರ್ ಸ್ಟೈಲ್ ಮಾಡಿರೋದು. ನನಗೆ ಸ್ಪಿನ್ಸಲ್ಲಿ ಬಂದರೆ ರೆಗ್ಯುಲರಾಗಿ ಇವರೇ ಮಾಡೋದು. ಅದು ಬಿಟ್ಟರೆ ನಮ್ಮದು ಮೈನ್ ನಾನು ಯಾವಾಗಲೂ ಹೋಗೋದು ಜಯಂತ್, ಗಾಯತ್ರಿ ನಗರ. ಇಲ್ಲಿ ಬಂದರೆ ತೇಜು ಮಾಡೋದು ಯಾವಾಗಲೂ. ಚೆನ್ನಾಗಿ ಮಾಡ್ತಾರೆ ಸೇದು. ಆಮೇಲೆ ಹೇರ್ ಸ್ಟೈಲು ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆದರೆ ಇದು ಮಾತ್ರ ಎಲ್ಲ ಕಿತ್ತು ಊರತ್ತಿಸ್ಬಿಟ್ಟವ್ರೆ ಮರ.
ಏನಿಲ್ಲ, ಇವಾಗ ಹೋಗಿದೆ, ಸುಮ್ಮನೆ ಇರು, ಚೆನ್ನಾಗಾಗಿದೆ.
ಅಷ್ಟೇ ಸ್ಮಾರ್ಟಾಗಿ ಕಾಣ್ತಿದೆ ನಮ್ಮ.
ಸ್ಮಾರ್ಟಾಗಿ ಕಾಣ್ತಾ ಇದ್ದಾರಾ? ಕಾಣ್ತಾ ಇದೆಯಂತೆ.
ಓಕೆ, ಆದರೆ ಏನು ಗೊತ್ತಮ್ಮ, ಇಲ್ಲಿ ಇಷ್ಟು ಕ್ಲೀನಾಗಿ ಕೂತ್ಕೊಂಡು ಹಿಂಗೆಲ್ಲ ಸ್ಮಾರ್ಟಾಗಿ ಕಾಣ್ತೀವ, ಮನೆಗೆ ಹೋಗಿ ಸ್ನಾನ ಮಾಡಿದ್ರೆ ಎಲ್ಲ ಡಿಫ್ರೆಂಟ್ ಆ್ಯಕ್ಚುಲಿ.
ಮನೆಗೆ ಹೋದ್ಮೇಲೆ. ಹಲೋ, ಹೇಗಿದೆ ನಿನ್ನ ಕೈ ನೋವು?
ಹಾಂ, ಅಯ್ಯೋ ಅದೇನೋ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ಉರಿ ಉರಿ ಮರಗಟ್ದಂಗೆ ಆಗ್ಬಿಟ್ಟಿದೆ.
ಏ, ಇಷ್ಟೊತ್ತಾಯಿತು, ಇನ್ನೂ ನೋವು ಕಮ್ಮಿ ಆಗಿಲ್ವಾ ನಿಂಗೆ?
ಡೆಲಿವರಿ ಆಗಿದ ತಕ್ಷಣ 2 ದಿವಸ ನೋವಿರಲ್ವಾ, ಹಂಗಾಗಿದೆ, ನೋವಿದೆ ಉರಿ.
ಹ್ಞೂ ಹ್ಞೂ ಬಟ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಂಗೆ Waxing ಮಾಡಿಸಿದ ಇವತ್ತು?
ನನ್ನ ಲೈಫಲ್ಲೇ ಇನ್ನೊಂದು ಸರಿ ನಾನು Waxing ಮಾಡಿಸಲ್ಲ, ಮಾಡಿಸಲ್ಲ, ಮಾಡಿಸಲ್ಲ. ಆದರೆ ನಾನು ಇಲ್ಲೆಲ್ಲ ಮಾಡಿಸಿಲ್ಲ, ಇಲ್ಲಿ ಮಾಡಿಸ್ಕೊಂಡೆ, ಇಷ್ಟಪಟ್ಟೆ.
ಹ್ಞೂ
ಇದು ಫೇಸ್ ಕ್ಲಿಯರಾಗಿ ಕಾಣಲಿ ಅಂತ.
ಹ್ಞೂ.
ಬಟ್ ಇಲ್ಲ, ಅಷ್ಟು ನೋವಾಗಲಿಲ್ಲ. ಬಟ್ ಇಲ್ಲಿ ಮಾತ್ರ ಅಪ್ಪ.
ಯಾಕಂದರೆ ನೀನು ಮಾಡಿಸಿದ ಒಂದೇ ಕೈ, ಒಂದು ಕೈ ಆಲ್ರೆಡಿ ನೀನು ಟ್ರಿಮ್ ಮಾಡ್ಕೊಂಬಿಟ್ಟಿದ್ದೆ.
ಸಖತ್ ನೋವಾಯಿತು. ಬಟ್ ಚೆನ್ನಾಗಿದೆ, ನೋವಲ್ಲೂ ಸುಖವಿದೆ ಅನ್ನೋ ಥರ ಆಯಿತು, ಚೆನ್ನಾಗಿದೆ.
ಇವತ್ತಿನ ಈ ವ್ಲಾಗ್ನ
ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಈ ನಡುವೆ ಸ್ವಲ್ಪ ವ್ಯೂಸ್ ಕಮ್ಮಿ ಆಗಿದೆ, ಗೊತ್ತಿಲ್ಲ ಯಾಕೆ ಅಂತೇಳಿ. 2,500 ಜನ ಇದ್ದಾರೆ ಸಬ್ಸ್ಕ್ರೈಬರ್ಸ್. ಮುಂಚೆ ಎಲ್ಲ 50, ಹತ್ತತ್ರ 1 ಲಕ್ಷ ವ್ಯೂಸ್ ಆಗ್ತಿತ್ತು. ಈಗ ಸ್ವಲ್ಪ ಡೌನ್ ಆಗಿದೆ, ಏನು ಅಂತ ಗೊತ್ತಿಲ್ಲ ಕಾರಣ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇದ್ರ ಮುಂದಕ್ಕೆ ಕೆಲವು ಮಜಾ ಮಜಾ ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಐಡಿಯಾದಲ್ಲಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಡೆದು ಬಂದ ಹಾದಿನ ಮರಿಬಾರ್ದು ಅಂತಾರಲ್ಲ. ಸಿಕ್ಕಿದ್ರೆ ಸೀರುಂಡೆ ರಘು, ಸೀರುಂಡೆ ಪ್ರೋಗ್ರಾಮು ನೀವೆಲ್ಲ ನೋಡ್ತಾಯಿದ್ರಿ. ಸೊ ಏನೋ ಒಂದು ಸ್ಪೆಷಲ್ಲಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ವಿಡಿಯೋ ಮಾಡೋಣ ಅನ್ನೋ ಒಂದು ಐಡಿಯಾದಲ್ಲಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಕಾಲ್ ಮಾಡಿ ಪ್ರ್ಯಾಂಕ್ ಮಾಡೋಣ ಅನ್ನೋ ಒಂದು ಐಡಿಯಾದಲ್ಲಿದ್ದೀನಿ. ಓಕೆ ಅನ್ನೋ ಥರ ಕಮೆಂಟ್ ಮಾಡಿ.